ಸರ್ ಇವತ್ತಿನ ಭೇಟಿ ಮಾಡಿದ್ರಿ ಶ್ರೀನಿವಾಸ್
ಸಿ ಶ್ರೀನಿವಾಸ್ ಪ್ರಸಾದ್ ನಾವು ಭಾಳ ಲಾಂಗ್ ಭಾಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿ ಜೆ ಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ ಕೇಳ
ಇಲ್ಲ ಇಲ್ಲ, ರಾಜಕೀಯವಾಗಿ ಏನು ಚರ್ಚೆ ಮಾಡಿ, ಯಾಕಂದರೆ ಅವರು ಎಲ್ಲೂ ಕ್ಯಾಂಪೇನು ಬರಲ್ಲ ಅಂತ ತಿ ಹೇಳ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ ನಾನು.
ಅಲ್ಲ, ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್?
ಆ
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ?
ಎಲ್ಲಿ ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದಮೇಲೆ, ಯಾವ ರಾ ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅವರು ಏನು ಹೇಳಿದ್ದೀನಿ ಅಂತಂದರೆ, ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.
ಅವ್ರ ಹಿಂದೆ ಬರ್ಕ ಅಣ್ಣ, ಹಿಂದೆ ಬನ್ನಿ ಅಣ್ಣ.
ಏನಪ್ಪ ಪ್ರಸಾದ್ ಬರ್ರಿ.
ಅಣ್ಣ, ಕಾರ್ತಿಕಣ್ಣ, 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 ಅಲ್ಲಾಡಿಸ್ಬೇಡ.
ಏ
ಅಯ್ಯ, ಇಲ್ಲೇ ತಗೋಣ ಮಗಣ.
ಎಲ್ಲ ಏ
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಸರ್ ಅಲ್ಲಿ ಕೊಡಿ ಸರ್. ಬರ್ರಿ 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 ಬರ್ರಿ.
ಟೆಕ್ನಿಕಲ್ ಪ್ರಾಬ್ಲಮ್
ಹಾ, ಏನ್ ಮಲಗಿದ್ರ?
ಸ್ವಲ್ಪ ಕಾಲು ನೋವಿದೆ ಸರ್. ಈ ಮಾಡಿಸಿದ್ದೆ ಸರ್ಜರಿ ಮಣಿಪಾಲಲ್ಲಿ.
ಏನು ಇದಾಗಿತ್ತ?
ಒಂದು ಸಣ್ಣ ಗಾಯ ಆಗಿತ್ತು.
ಗಾಯ ಆಗಿತ್ತ?
ಹಿಂದೆ ಬಾ
ಓ, ನೆಗ್ಲೆಕ್ಟ್ ಮಾಡಬಾರ್ದು.
ಅಣ್ಣ, ಹಿಂದೆ ನಿಂತಿದ್ದೀನಿ.
ನನ್ನ ನನ್ನ ಶೋಲ್ಡರ್ ತಳ್ಕೊಂಡು ಅಂತಂದ್ರೆ ನನ್ನ ತಲೆಗೆ ಬರಲ್ವಾ?
ಹಾ
ನಾನು ತಳ್ಳೋದು ನಾನು
ಬಿಡಪ್ಪ, ಅದು ಹೇಳಿದ ಅದಕ್ಕೆ ಹೇಳ್ತೀನಿ.
ಹಾ
ನೀವು ತಳ್ಳೇ ಇಲ್ಲ ನಿಮಗೆ.
ಫಿಫ್ಟೀನ್ ಡೇಸ್
ನಾನು ಸ್ವಲ್ಪ ಕೆಳಗಡೆ.
ಕಾಲೆಲ್ಲ ಸರಿ ಬಂತು.
ಸರ್ ಇವತ್ತಿನ ಭೇಟಿ ಮಾಡಿದ್ರಿ ಶ್ರೀನಿವಾಸ್
ಸಿ ಶ್ರೀನಿವಾಸ್ ಪ್ರಸಾದ್ ನಾವು ಭಾಳ ಲಾಂಗ್ ಭಾಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿ ಜೆ ಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ ಕೇಳ
ಇಲ್ಲ ಇಲ್ಲ, ರಾಜಕೀಯವಾಗಿ ಏನು ಚರ್ಚೆ ಮಾಡಿ, ಯಾಕಂದರೆ ಅವರು ಎಲ್ಲೂ ಕ್ಯಾಂಪೇನು ಬರಲ್ಲ ಅಂತ ತಿ ಹೇಳ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ ನಾನು.
ಅಲ್ಲ, ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್?
ಆ
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ?
ಎಲ್ಲಿ ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದಮೇಲೆ, ಯಾವ ರಾ ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅವರು ಏನು ಹೇಳಿದ್ದೀನಿ ಅಂತಂದರೆ, ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.